ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಮ್ಮ RCB ಟೀಮ್ನಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನಮ್ಮ RCB ಟೀಮ್ನಲ್ಲಿ ಯಾವ ಪ್ಲೇಯರ್ಸ್ ರಿಟರ್ನ್ ಆಗಿದ್ದಾರೆ, ಯಾವ ಪ್ಲೇಯರ್ಸ್ ರಿಟರ್ನ್ ಆಗಿದ್ದಾರೆ ಕೂಡ ಈಗ ನಾವು ತಿಳ್ಕೊಳ್ಳೋಣ. ಎಲ್ಲ ಟೀಮ್ನಲ್ಲಿ ಭಾಳ ಭಾಳ ಪ್ಲೇಯರ್ಸ್ಗಳನ್ನ ತೆಗೆದಾರೆ. ಆದರೆ ನಮ್ಮ RCBಲಿ ಕೇವಲ ಎಂಟು ಪ್ಲೇಯರ್ಸನ್ನು ಅಷ್ಟೇ ಕೈ ಬಿಟ್ಟಿದೆ. ಹದಿನಾರು ಪ್ಲೇಯರ್ಸನ್ನು ರಿಟರ್ನ್ ಮಾಡಿದ್ದಾರೆ ನಮ್ಮ RCB ಟೀಮ್ನಲ್ಲಿ. ಹಾಗೆ ನೋಡೋಣ ಈಗ ಯಾವ ಪ್ಲೇಯರ್ಸನ್ನು ಬಿಟ್ಟಿದ್ದಾರೆ, ಯಾವ ಪ್ಲೇಯರ್ಸನ್ನು ರಿಟರ್ನ್ ಮಾಡಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಚಾನಲ್ಗೆ ಏನೋ ಹೊಸಬರಿಗೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾ ಯಾವುದೇ ಕ್ರಿಕೆಟ್ ವಿಡಿಯೋಸ್ ಹಾಕೋದ್ರಿಂದ ಪಟ್ ಅಂತ ನೋಡ್ಸ್ಕೊಂಡ್ ಬರುತ್ತೆ. ರಿಟರ್ನ್ ಆದ ಪ್ಲೇಯರ್ಸ್ಗಳು ರಜತ್ ಪಾಂಡೆ, ವಿರಾಟ್ ಕೊಹ್ಲಿ, ಡೇವಿಡ್ ಪಾಂಡೆ, ಪೇಯಿಲ್, ಜಿತೇಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡೆ, ಸ್ವಪ್ನಿಲ್ ಸಿಂಗ್, ಟಿಮ್ ಬಾಂಡೆ. ಹಾಗೆ ಕೂಡ ರಿಲೀಸ್ ಆದ ಪ್ಲೇಯರ್ಸ್ ಕೂಡ ನೋಡೋಣ ಈಗ. ಶೌಸ್ಟಿರಿಂಗ್ ಚಿಕ್ಕ ಶಿಖರ್ಮ್ ಮತ್ತು ಮಯಾಂಕ್ ಅಗ್ರವಾಲ್, ಟಿಮ್ ಸೈಫರ್ಟ್ ಮತ್ತು ಹಾಗೆ ಕೂಡ ಲಯಮ್ ಅವರು ಮತ್ತು ಮನೋಜ್ ಬಾಂಡೆ ಅವರು ರಿಲೀಸ್ ಆದ ಪ್ಲೇಯರ್ಗಳು ಇವರೆಲ್ಲ. ಹಾಗೆ ಕೂಡ ಮತ್ತು ಹೊಸ ಹೊಸ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡಿದ್ದಾರೆ ನಮ್ಮ RCB ಟೀಮ್ನಲ್ಲಿ. ನಮ್ಮ ಟೀಮ್ನಲ್ಲಿ ಪ್ಲೇಯರ್ಸ್ಗಳ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋದ್ರಿಂದ ನಾವು ಭಾಳ ಪ್ಲೇಯರ್ಸ್ಗಳನ್ನು ಕೇವಲ ಎಂಟು ಪ್ಲೇಯರ್ಸನ್ನು ಕೂಡ ಅಷ್ಟೇ ನಾವು ರಿಟ ರಿಲೀಸ್ ಮಾಡಿದ್ದೆವು. ಹದಿನಾರು ಪ್ಲೇಯರ್ಸನ್ನು ರಿಟರ್ನ್ ಮಾಡಿದ್ದೆವು. ಹಾಗೆ ಕೂಡ ನಮ್ಮ ಈ ಸಲ I P I P ಎಲ್ನಲ್ಲಿ ನಮ್ಮ RCB ಟೀಮ್ನಲ್ಲಿ ಹೊಸ ಪ್ಲೇಯರ್ಸ್ ತೊಗೊಳ್ಳೋ ತೊಗೊಳ್ಳೋದ್ರಿಂದ ನಾವು ಚಾಂಪಿಯನ್ಸ್ ಆಗಲು ಸಾಧ್ಯವಾಯಿತು. ಅದಕ್ಕಾಗಲೇ ನಾವು ಭಾಳ ಪ್ಲೇಯರ್ಸನ್ನು ಕೂಡ ರಿಲೀಸ್ ಮಾಡಿಲ್ಲ, ಬರೀ ಕೇವಲ ಎಂಟು ಪ್ಲೇಯರ್ಸ್ ಆಟ ಕೂಡ ರಿಲೀಸ್ ಮಾಡಿದ್ದೀವಿ. ಹದಿನಾರು ಪ್ಲೇಯರ್ಸನ್ನು ರಿಟರ್ನ್ ಮಾಡಿದ್ದೀವಿ. ಇದೇ ಹೆಚ್ಚಿನ ವಿಡಿಯೋ ಮಾಹಿತಿಗಳಿಗಾಗಿ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದೇ ಮುಂದಿನ ವೀಡಿಯೋಸ್ಗಳನ್ನ ಯಾವ ಯಾವ ಥರ ಪ್ಲೇಯರ್ಸ್ಗಳು ಬರ್ತಾರೆ ಇನ್ನಷ್ಟು ಹೆಚ್ಚು ಮಾಹಿತಿಗಾಗಿ ನನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you all friends. ಹಾಗೆ ಕೂಡ ಸಪೋರ್ಟ್ ಮಾಡಿ.